ಏಯ್ ಹಾಕಳ್ಸೋದ್ ಕೂತಿಲ್ಲ, ಎಲ್ಲಿ ಏನು ಹೇಳಿದ್ ನನಗೆ? ವಿಡಿಯೋ ಮಾಡತ್ತಂದು ವಿಡಿಯೋ ಮಾಡತ್ತೇನೆ, ಮಾತಾಡು.
ನೀವು ಚಾಲೂ ಮಾಡಿ ಹೇಳ್ಬೇಕಿಲ್ಲ, ಸಾರಿ ನೋಡಿಲ್ಲ.
ಹ್ಞೂ
ಶರಣ್ರಿ ಎಲ್ಲರಿಗಿ, ಹೆಂಗದಿರಿ ಎಲ್ಲಾರು? ನಾವು ಇಲ್ಲಿ ಆರಾಮದೀವಿ, ನೀವೆಲ್ಲರೂ ಆರಾಮದೀರಿ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಭಾಳ ದಿನ ಆಗಿತ್ತು ಅಕ್ಕ ಯಾಕೆ ವಿಡಿಯೋ ಮಾಡಿಲ್ಲ, ಅಕ್ಕ ಯಾಕೆ ವಿಡಿಯೋ ಮಾಡಿ ಹಾಕಕತ್ತಿಲ್ಲ ಅಂತ ಹೇಳಿ ಭಾಳ ಜನ ಕಮೆಂಟ್ ಮಾಡಕತ್ತಿದ್ರಿ. ಅದಕ್ಕಾಗಿ ಆ ಕಮೆಂಟಿಗೆನ ಈ ವಿಡಿಯೋ ಮುಖಾಂತರನ ನಿಮಗೆ ಉತ್ತರ ಕೊಟ್ಟಿದ್ವಿ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಂಗ ಮತ್ತು ಇವಾಗ ಜಾಸ್ತಿ ಜನ ನಮಗೆ ಸಪೋರ್ಟ್ ಮಾಡಾಕತ್ತೀರಿ, ನಿಮ್ಮ ಸಪೋರ್ಟ್ ಮಾಡಾಕತ್ತೀರಿ ಅನ್ಕೊಂಡನ ನಾವು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೀವಿ. ಊರಿಗೆ ಬಂದಿದ್ವಿ, ಊರಿಗೆ ಬಂದಾಗ ಭಾಳ ಜನ ಅಕ್ಕ ನೀವು ವಿಡಿಯೋ ಮಾಡ್ತಿರಲ್ಲ, ನೀವು ವಿಡಿಯೋ ಮಾಡ್ತಿರಲ್ಲ ಅಂತ ಹೇಳಿ ಎಲ್ಲೋ ಒಂದು ಊರೊಳಗೆ ಇದ್ದಕ್ಕೆ ನಾನು ಎಲ್ಲಿಗೋ ತಂದು ಹಚ್ಚಿದಿರಿ. ನಿಮ್ಮ ಸಪೋರ್ಟು ಇದೇ ಥರ ಇನ್ನೂ ಮುಂದೆ ಜಾಸ್ತಿ ಇರುತ್ತಂತ ಹೇಳೋಣ ನಾವು ಮತ್ತು ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀವಿ. ನಿಮ್ಮ ಈ ಸಹೋದರಿಗೆ ಹಿಂಗೆ ಇನ್ನೂ ಹೆಚ್ಚು ಆಲ್ರೆಡಿ ಸಪೋರ್ಟ್ ಮಾಡಾಕತ್ತೀರಿ, ಇನ್ನೂ ಹೆಚ್ಚು ನೀವು ಸಪೋರ್ಟ್ ಮಾಡ್ತೀರಿ ಅನ್ನೋ ಒಂದು ಭರವಸೆ ಮ್ಯಾಗನ ನಾವು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೀವಿ. ನಮಗೆ ಈ ವಿಡಿಯೋ ಉದ್ದೇಶ ಏನ, ಜಸ್ಟ್ ಏನಾರ ಸುಮ್ ಕಾಮಿಡಿ ಅಥವಾ ಏನಾರ ರೆಸಿಪಿ ಏನಾರ ನಮಗೆ ಅನ್ಸಿದ್ ನಾವು ಮಾಡಿ ಹಾಕ್ತೀವಿ. ಯಾರಿಗೂ ಏನೋ ನೋವು ಮಾಡಬೇಕು, ಹರ್ಟ್ ಮಾಡಬೇಕು ನಮ್ಮ ಮಾತಿಂದ ಅನ್ನೋ ಒಂದು ಉದ್ದೇಶದಿಂದ ಏನು ನಾವು ವಿಡಿಯೋ ಮಾಡಾಕತ್ತಿಲ್ಲ. ಅಷ್ಟು ಮೀರಿ ಏನಾರ ನಿಮಗೆ ಯಾವ್ದಾರ ನಮ್ದೊಂದೇನೋ ಮಾತಿಂದ ಏನಾರ ಹರ್ಟ್ ಆದರೂ ದಯವಿಟ್ಟು ಈ ನಿಮ್ಮ ಸಹೋದರಿ ಮೇಲೆ ಕ್ಷಮೆ ಇರಲಿ, ಹೊಟ್ಟೆಗೆ ಹಾಕೊಂಬೇಡ್ರಿ. ಹಂಗೇನ್ರ ಇದ್ರು ಇಲ್ಲ ನಿಮ್ಮ ಈ ಮಾತು ಸರಿ ಅನಿಸ್ಲಿಲ್ಲ, ಈ ವಿಡಿಯೋದಾಗ ಇದು ಸರಿ ಅನಿಸ್ಲಿಲ್ಲ ಅಂತ ಏನಾರ ಇದ್ರೂ ಕಮೆಂಟ್ ಮೂಲಕ ನಮಗೆ ಹೇಳ್ಕೊಡ್ರಿ. ನಾ ಎಲ್ಲೋ ಒಂದು ಸಣ್ಣ ಸುಮ್ಮ ಏನೋ Instagram ದಾಗ ರೀಲ್ಸ್ ಮಾಡ್ಕೊತ ಇದ್ದೆ. ಆ ರೀಲ್ಸ್ Instagram ಇಂದ ಎಲ್ಲೋ ಬಂದು ಒಂದು ಅಕೌಂಟ್ ಬೆಳೆದು ಹಂಗೆ ಯೂಟ್ಯೂಬ್ ಮಾಡ್ಬೇಕಂತ ಹೇಳಿ ಯೂಟ್ಯೂಬ್ದಾಗ ಸ್ಟಾರ್ಟ್ ಮಾಡೀವಿ. ಇಲ್ಲಿ ಬಂದು ನಮಗೆ ಜಾಸ್ತಿ ಸಪೋರ್ಟ್ ಮಾಡಕತ್ತೀರಿ. ಹಂಗೆ ಇನ್ನು ಇನ್ನೂ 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 ಹೆಚ್ಚು ನಿಮ್ಮ ಸಪೋರ್ಟ, ನಿಮ್ಮ ಆಶೀರ್ವಾದ ನನ್ನ ಮ್ಯಾಗ ಇರಲಿ. ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಹೆಂಗೈತೆ ಅಂತ ಹೇಳಿ ಹೇಳಿ.
ಅಷ್ಟು ಅಷ್ಟು ವಿಡಿಯೋ ಮಾಡ್ಕೋತ ಕೂತ್ಬಿಟ್ಟಿನಿ. ಏನಾತನ ವಾಚದಾಗ ನೀರು ಹೋಗ್ಯಾವ.
ಮತ್ತೆ ಏನು ಮಾಡಂದ್ರ ನಾ
ನಾನು ನಿನಗೆ ಹೇಳಿನಿ ಚಂದಾಗಿ ತೊಳಿವ ಅಂತೇಳಿ.
ತೋರ್ಸೊಂದು ನಿಮಿಷ.
ಒಂದು ಹೇಳ್ರೆ ಎರಡು ಕೆಲಸ ಮಾಡ್ತಿ.
ಏ ಮತ್ತೆ ತೊಳೆ ಅಂದಿರಿ, ತೊಳೆದು ನೀರು ಅವ್ರು ನಾ ಏನು ಮಾಡ್ಲೇವು?
ಚೆನ್ನಾಗಿದೆವ ಇದು, ಇದು ಇಲ್ಲೇ, ಈ ಮೈಕು ಇಲ್ಲೇ.
ಆಯೇಶನಕದೇವ. ಹ್ಞೂ ನೀವು ಹೋಗುವಾಗ ಎಲ್ಲ ಎತ್ತಿಟ್ಟು ಹೊಕ್ಕಿನಂದಿದ್ರಿಲ್ಲ?
ಹಾಂ, ಎತ್ತಿಟ್ಟು ಎತ್ತಿಟ್ಟು ಹೋಗ್ಕನಂದ್ರೆ ನಾನೇ ಎತ್ತಿಟ್ಟು ಹೋಗ್ಬೇಕನ?
ಹಾಂ, ಹ್ಞೂ ಇಡ್ಬೇಕು ಮತ್ತೆ ಎಲ್ಲ ನನಗೆ ಆಯ್ತಲ್ಲ.
ಮೂರು ಬತ್ತಿ, ಈ ಬಟ್ ಈ ಬತ್ತಿ ಒಂದ್ ಸ್ವಲ್ಪ ಒಂದು ಇದು ಇಟ್ಕೊಂಡು ಕಿಸಂದ್ರೆ ಬಾಸ್. ನನಗೇನು ಗೊತ್ತಿಲ್ಲ, ನಾ ಭಾಳ ಸಂಭಾಯ್ತದೀನಿ.
ಮತ್ತು ನಂಗೇನೂ ಗೊತ್ತಿಲ್ಲ, ನಾ ಸಂಬತ್ತಿದ್ದೀನಿ. ಯಾರು ಬೇರೆ ಕೆದಾರ ಅಂತ ಹೇಳ್ಯಾರ ನನಗೆ?
ಹೌದು, ನುಂಗಿ ಯಾರನಾರ ಯಾರನಾರ
ಹೌದಪ್ಪ, ನೀನು ನೀನ ನೋಡಿ ಪಾಪ ಸಣ್ಣ ಕೂಸು ಏನೂ ಗೊತ್ತಿಲ್ಲ ನುಂಗಿ ಅಂತ.
ನೀ ಸ್ವಲ್ಪ ಬಿಟ್ರೆ ನೀ ಹಿಂಗ ಮಾಡಿ ಹಂಗ್ ಬಾವು ಕಂಡು ಬಿಡ್ತೀನಿ.
ಹ್ಞೂ ಹ್ಞೂ
ಅಲ್ಲ, ನೀನ ನೋಡು.
ಹ್ಞೂ ತೋರ್ಸ್ ನೀನು ಎಲ್ಲಿ ನೀರು ಹೋಗ್ಯಾವ ನೋಡ್ರಪ್ಪ, ಎಲ್ಲರಿಗೆ ನೀರು ಕಾಣತ್ತವ ನೋಡ್ರಿ.
ಹ್ಮ್ ಅವ್ರಿಗೆ ಗಪ್ ಗಪ್ ಕ್ಲಿಯರ್
ನೋಡ್ರಿ ಸುಮ್ ಕ್ಲಿಯರ್ ತೋರ್ಸಕತ್ತೀನಿ ಕ್ಯಾಮ್ರಾ ನೋಡ್ರಿ, ಎಲ್ಲರಿಗೆ ಗೊತ್ತೈತಿ ನೀರು ಹೋಗಿಲ್ಲ ಅಂತ.
ಏ ಸುಮ್ ಕ್ಯಾಮ್ರಾದಾಗ ಒತ್ತಿ ಬಿಡೋದನ್ನ.
ನೀನು ಸುಮ್ಮನೆ ನನಗೆ ಕಾಡ್ಬೇಡ.
ಅತ್ತ ನಿನ್ನ ಕಾಡಕ್ ಅನ್ನತಿಲ್ಲ ನಾ. ಇಲ್ಲಿ ನೋಡಿ, ಈಗ ಈಗ ಸ್ವಲ್ಪ ಬಿಸಿಲು ಬಿದ್ದಾಗ ಏನಾಗ ಸ್ವಲ್ಪ ಕರಿಗೈತಿ. ಇದು ನೋಡಿ, ಎಲ್ಲ ನೀರ್ ಕಾಣ ಕರಿಗೈತಂದ್ರ ಒಳಗಿನ ನೀರ್ ಏನಾಗೈತಿ ಬಿಸಿ
ಕರ್ಗೈತೆ ಅದು, ಕರ್ಗಕ್ಕೆ ಇದು ಬರ್ತಾನು. ಮೊದಲ ಚಂದಾಗ ಮಾತಾಡ್ರಿ ನೀವು, ಚಂದಾಗ ಮಾತಾಡ್ರಿ ಕರ್ರಿ.
ಮಾತಾಡುವ. ನೀನ ಚಂದುಳ್ಳ ಚಲುವಿ, ನಿನ ಅಂದಾಳದ ಮ್ಯಾಗಿನ ಬ್ರಹ್ಮ ಕಳಿಶಾನ ಸುರದ, ನೀನ ಸುರಸುಂದ್ರಿ, ನಿನಗ ಬರ್ತಾವೆಲ್ಲ.
ಈಗ ಈಗ ಅವು
ಹ್ಮ್
ನಾ ಶರಶ್ಚಂದ್ರ ಇದ್ದೀನಿ, ನೀನೆಲ್ಲ ಹೆಂಗ್ ಮಾಡ
ಸುರಸುಂದ್ರಿ.
ಈಗ ಒಟ್ಟ ಇಟ್ಟ ಬಂದ ತಕ್ಷಣ ಇಟ್ಟು ಬಂದ್ ಬರೋಣ, ಹೊರಗಿಂದ ಬರೋಣ ಇಟ್ಟು ಹೇಳ್ಕೊತ ಬೈಕೋತ ಕುಂದ್ರದ ನಿಮ್ದಗದ. ಅದನ್ನ ಅಲ್ಲಿಡು, ಇದನ್ನ ಇಲ್ಲಿಡು, ಇದನ್ನ ಎತ್ತಿಡು, ಇದನ್ನ ಮಾಡು.
ಇದ್ದದ್ದಿದ್ದಂಗೆ ಹೇಳಿದ್ರೆ ಶಂಭೋ ಶಂಭೋ ನಾ ಅಂತೀವಿ ಶಂಭೋ ಶಂಭೋ ಅಂತ ಅವ್ನ ಮ್ಯಾಗಿನ ನೋಡ್ತಾನಂತೇಳಿ.
ಹ್ಮ್ ಚಂಬೋ ಚಂಬೋ ಶಂಬೋ ಅಲ್ಲದು, ಚಂಬೋ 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 ಚಂಬೋ. ಹೌದ್ ನೋಡ್ತಾನ ನೋಡ್ಲೆ.
ನೀವು ಚಂಬೆ ಏರ್ಲಿ ರುಕೋ ಜರ ಸಫರ್ ಕರೋ ಸಮಾಧಾನ ಹೋ ಜಾओ. ಏನವ
ಈಗ ಬಾಳ ದಿನ ಆದ್ಮೇಲೆ ವಿಡಿಯೋ ಮಾಡಕತ್ತೀವಿ, ಏನಾರ ಹೇ ಬಾಳ ಅಂದ್ರ ಬಾಳ ದಿನ, ಎರಡ ಏನಿಲ್ಲ ಅಂದ್ರ ಒಂದ್ ಎರಡ್ ತಿಂಗಳಾತು.
ಭಾಳ ದಿನ ಆದ್ಮೇಲೆ ವಿಡಿಯೋ ಮಾಡಕತ್ತೀವಿ. ಎಲ್ಲ ಉಲ್ಟಾ ಪುಲ್ಟಾ ಕೆಲಸನ
ಹ್ಮ್
ಜಾಸ್ತಿ ಹೇಳಂಗಿಲ್ಲ.
ಹ್ಮ್ ಏನಾತ್ ಕೆಲಸ
ಹೇಳಿದ್ರ ಎಲ್ಲ ಹೇಳಿದ್ರ ಮೈ ಮ್ಯಾಲ
ಹಾಗೆ ಸ್ವಲ್ಪ ಹೇಳ ಮತ್ತೆ, ಎದಕ್ ಮಾಡಕ್ ಬಿಟ್ಟೇವಿ ಏನಿಲ್ಲ.
ಮಾಡಿ ಅಲ್ಲ ಏನಿದ ಏನು ಇದ್ರಿಗೆ ನೀವು ಏನು ಬೇಕು ಮೀನು?
ಈಗ ನಾ ಮಾಡಿದ್ಕಿಂತ ಬಾಳ ದೊಡ್ಡ
ನಾ ಏನು ಮಾಡೇನಿ? <laughs> ಓ ನನ್ನ ದೊಡ್ಡ ಇರ್ತಾವ, ವಿಚಾರ ಮಾಡಿ ಮಾತಾಡಿ.
ನಿಂದೆಲ್ಲ ದೊಡ್ಡ ಇರ್ತಾವು. ಹೌದ್ ಮತ್ತ ನೀವು ಮಾತಾಡ್ರಿ ಮೊದ್ಲು ವಿಚಾರ ಮಾಡಿ.
ಹಲ್ಲಾಗ
ಹ್ಮ್
ಅರ್ಥ ಆತಲ್ಲ ನಿನಗೆ? ಹೇಳಿ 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 ಬಾಯಾಗಿ ನ್ಯಾಲ್ಗಿ ಮಂಡಾಗೈತೆ ನಂದು.
ಮಂಡಗೈತಿ ಹಂಗಲ್ಲ ಅದ, ಈಗ ಮಂಡಗೈತಿ. ಹೇಳಿ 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 ಹೇಳಿ
ಹ್ಮ್ ಚಪಟಾಗಿಲ್ಲನ? ಚೆನ್ನಾಗಿ ಹೌದನ್ನಿ.
ಆಗಲ್ಲ, ಏನ್ ಮಾಡುದು?
ಹ್ಮ್ ಚೆನ್ನಾಗಿ ಹೌದು
ಶ ಇದ್ದು ಚೆನ್ನತನ ಎಲ್ಲ ತವ್ರ ಮನೆ ಬಿಟ್ಟು ಬನ್ನಿ.
ಅಡ್ಡ.
ಎಲ್ಲ ಗಂಡ್ರ ಮನೆ ಬಂದ್ರ ಅಂದ್ರೆ ಇದ್ ಬಿದ್ದು ಹೆಣ್ಮಕ್ಳೆಲ್ಲ ಮಬ್ಬಕ್ಕ ನೋಡೋ ಗಂಡ್ರ ಕಾಯ ಸಿಕ್ಕ.
ಆ ನಿಮ್ಮ ಒಬ್ಬಾಗಿ ಬಿಡು ಅಂದ್ರ ಮಬ್ಬ ಮಬ್ಬ ಅಂದ ಮಾರಿ ಬಂದು ಯಾರನಾರ ಬರೀ ಇಂಥದಿ.
ಹೌದು ಹೌದು, ಬರೀ ಇಂಥದೇ. ಈಗ ಹೇಳೋರ್ಗೆ ಭಾಳ ದಿನ ಆಗಿತ್ತು ವಿಡಿಯೋ ಮಾಡಿದ್ದಿಲ್ಲ, ಮಾಡಕ್ ಆಗಿರ್ಲಿಲ್ಲ.
ಭಾಳ ದಿನ ಆಗಿತ್ತು ವಿಡಿಯೋ ಮಾಡಿರ್ಲಿಲ್ಲ, ಊರಿಗೆ ಹೋಗಿದ್ದೀವಿ.
ಹಾ ಒಂದ್ ತಿಂಗಳಂತೂ ಊರಾಗ ಅಡ್ಡಾಡಿದೇವಿ, ನಾನೊಂದ್ ದಿಕ್ಕಿಗೆ ನೀನೊಂದ್ ದಿಕ್ಕಿಗೆ.
ಆ ಈಗ ಬಂದು ಒಂದು ತೀರಾ ಯಾಕಂದ್ರ ಅವರು ಅವ್ರ ಮನೆಗೆ ಹೋದ್ರು, ನಾ ನಮ್ಮ ಮನೆಗೆ ಹೋದ್ನಿ. ಯಾಕಪ್ಪ ಅಣ್ಣ ಇಬ್ರು ಜೋಡಿಲೇ ಇರಾಕ ಆಗಿಲ್ಲ ಅಂತ ನೀವು ಕೇಳ್ತಿರ್ಬೋದ.
ದಿಕ್ಕು ದಿಕ್ಕಲ್ಲಿ ಬಾವ ಬಂದ.
ಯಾಕಂದ್ರ ಅವ್ರ ಮನ್ಯಾಗ ಸ್ವಲ್ಪ ಸಿಚುವೇಶನ್ ಸರಿ ಇಲ್ಲ, ಅದಕ್ಕೆ ಆಕಿನ ಅಲ್ಲಿ ಬಿಟ್ಟಿದ್ನಿ, ನಾನು ನಮ್ಮ ಮನ್ಯಾಗ ಇದ್ನಿ.
ಹ್ಮ್
ಮತ್ತು ಬರುವಾಗ ಯಾತಾರ ಹಾಂ
ಅವರು ಯಜಮಾನ್ ಅವರು ಅವ್ರ ತವ್ರ ಮನೆಗೆ ಹೋಗಿದ್ರು, ನಾವು ನಮ್ಮ ತವ್ರ ಮನೆಗೆ ಹೋಗಿದ್ದೀವಿ.
ಹಾಂ ಇದೇನು ಮತ್ತೆ ಇದೆ
ಆ ಇದು ಇಬ್ರಿಗೆ ಗಂಡ ಮನೆ ಇದು. ನೀವು ನಿಮ್ ತವ್ರ ಮನೆಗೆ ಹೋಗಿದ್ರಿ, ನಾವು ನಮ್ ತವ್ರ ಮನೆಗೆ ಹೋಗಿದ್ವಿ. ನೋಡಿ ರೈಲ್ವೆ ಚಲೋ ಆತ ಅವ್ರಿಗೆ ರೈಲ್ವೆ.
ಮತ್ತು ನಮ್ಮ ರಿಲೇಷನ್ ಬಂದ್ರು ಹೋಗ್ ಹೋಗ್ ಮುಂದಿನ ಸೆಷನ್ಗೆ ಹೋಗ್ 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 ಹೇಳು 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 ಚಾ ಮಾಡ್ಕೊ
ಹೋಗಿ ಬಿಡು ಬಿಡು, ಈ ಟಾಪಿಕ್ ಹೊಳೆ ಹೊಳೆ ಅವ್ರಿಗೆ ಈಗ ಹೇಳಿ ಯಾಕೆ ಮಾಡಿಲ್ಲ ಮಾಡಿಲ್ಲ ಅನ್ಕೋ. ಈಗ ಜಾಸ್ತಿ ಜನ ಕಮೆಂಟ್ಸ್ ಹಾಕಕತ್ತಾರ, ಅಕ್ಕ ಯಾಕೆ ವಿಡಿಯೋ ಬರಕತ್ತಿಲ್ಲ ನಿಮ್ಮ ಎರಡು ತಿಂಗಳಾತು, ಭಾಳ ದಿನ ಆಯ್ತು ವಿಡಿಯೋ ಮಾಡಕತ್ತಿಲ್ಲ, ವಿಡಿಯೋ ಮಾಡ
ಏನಲ್ಲ ಲಾಂಗ್ ಡಿಸ್ಟೆನ್ಸ್ ಯಾಕಾತಂದ್ರೆ ಹಂಗೆ ಕಾರಣಾಂತರಗಳಿಂದ ಡಿಸ್ಟೆನ್ಸ್ ಆಯ್ತು. ಬಾಕಿ ಹಾಂ
ಅಂತ ದೊಡ್ಡ ಕಾರಣ ಏನಿಲ್ಲ. ಒಂದ್ ತಿಂಗಳಂತೂ ಊರಿಗೆ ಹೋಗಿ ಬಂದೀವಿ. ಊರಿಗೆ ಹೋಗಿ ಬಂದ ತಕ್ಷಣ ಹಂಗ ಮಾಡಕ್ ನಮಗೂ
ಬಂದ ಮ್ಯಾಲ ಸ್ವಲ್ಪ ಸೆಟ್ ಆಗೋದು ಹಂಗೆ ಹಿಂಗೆ ನಾವು ಏನು ಮಾಡೋದು ಬಿಡ ಅಂತೇಳಿ ಸುಮ್ಮನಾಗಿದ್ವಿ. ಅದು ಬಿಟ್ರೆ ಏನಿಲ್ಲ. ಈ ಕೈಲಿ ಆದಷ್ಟು ಮಾಡಿ ಹಾಕ್ತೀವಿ.
ಎಲ್ಲಿ ವಿಡಿಯೋ
ಕೈಲಿ ಆದಷ್ಟು ಅಂದ್ರೆ ಟೈಮ್ ಸಿಕ್ಕಾಗ ಮಾಡಿ ಹಾಕ್ತೀವಿ ಅಂತೇಳಿ.
ನಾ ಸ್ಟಾರ್ಟಿಂಗ್ ಕೈಲಿ ಆದಷ್ಟು ಮಾಡಿ ಹಿಂಗ ವಿಡಿಯೋ ಸ್ವಲ್ಪ ಗ್ಯಾಪ್ ಕೊಟ್ಟೆಲ್ಲ, ಅದಕ್ಕೆ ಬಿಟ್ಟ ನಾನು.
ನೀ ಇದು ಏನೇ ಯಾರಪ್ಪ ಕಿಚ್ಚ ಸುದೀಪ ಏನೇ ಮಾತು ಮಾತು ಹಿಡಿದು ಬಿಡೋದು.
ಹೌದು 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 ಸಂಗೀತ ಹೌದು.
ಹೌದು ಆಯ್ತಾಯ್ತು.
ಹ್ಮ್ ಮುಂದೆ ಆಯ್ತಾ?
ಬಾಕಿ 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 ಕೊಂಡು ನಾನು.
ಬಾಕಿ ಯಾರು ಬಾಕಿ? ಕಿರಾಣಿ ಅಂಗಡಿ ಬಾಕಿ ಗಿಕ್ಕಿ ಮಾಡ್ಯಾನೇನ್ರಿ?
ಹಾಂ,
ಕಿರಾಣಿ ಅಂಗಡಿ ಬಾಕಿ ಮಾಡ್ರಿ.
ಅಲ್ಲಿ ನೋಡಲ್ಲಿ.
ಅಲ್ಲಿ ನೋಡಲ್ಲ, ಹಂಗ ನಿಮ್ನ ನೋಡ್ಬೇಕಂತ ಕೂತಿರುವ.
ಯಾಕ? ಹಾಂ, ನೋಡ್ ಚಂದ ನೋಡ್. ನಿನಗತ್ಲೆ ಈ ಬತ್ತಿ ಪಾಠ ಹೊಡ್ಕೊಂಡಿಗೆ ಉಲ್ಟಾ ಪುಲ್ಟಾ ಕೆಲಸ ಒಂದ ನೋಡು.
ಹ್ಮ್ ಬಂದ್ ಒಂದ್ ತಾಸ ಆತ್ ನೋಡು, ನಿನ್ಕಿಂತ ಹಿಂದ್ ಬಂದಿನ ಮನಿಗೆ.
ದೇವ್ರದು ಈ ಬತ್ತಿ ಪಟ್ಟ ಹಚ್ಕೊಂಡು ದೀಪ ಹಚ್ಚಿ ಬಂದ್ರ ಅಲ್ಲ, ಮನ್ಯಾಗಿನ ಕೆಲಸ ಎಲ್ಲ ಪರ್ಫೆಕ್ಟ್ ಆಗಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾ, ಗಂಡಿಗೆ ಯಾವ್ದೇ ರೀತಿ ಕಮ್ಮಿ ಆಗಬಾರ್ದು, ಅವನಿಗೆ ಅಡೆತಡೆ ಆಗಬಾರ್ದು. ನೀ ಮುದ್ದ
ಕಮ್ಮಿ ಆಗಿ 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 ಸರಿ ಬಿಟ್ಟಿ ಅಲ್ಲ.
ಅಲ್ಲ, ಕೆಲಸ ದಿನದಿಂದ ಅವನಿಗೆ ಹೆಚ್ಚಿಗೆ ಹಚ್ಚಬಾರ್ದು. ನೋಡು, ರೈಲ್ವೆ ರೈಲ್ವೆ ಹಾರ್ನ್ ಹೊಡ್ಯಾದೈತಿ.
ಎಲ್ಲಾರು ನಂತಾರ ಇವ ಏನ್ ಯವ್ವ ನಿನ್ ಗಂಡ, ನಾ ಹೇಳಿದ್ ಕರೆ ಐತದ.
ನನ್ ನಾ ಹೇಳಿದ ಖರೆ ಅನ್ನೋದೈತಿ.
ನಾ ಹೇಳಿದ್ ನಮ್ಗೆ ಹೇಳ್ತಾರ ಎಲ್ಲ ಪಾಪ, ಇವ ಏನು ಅನ್ನ ಎರಡ್ ಸೊಳಗ್ಯಾನ, ನೀ ಊಟ ಎಲ್ಲ ಮಾಡ್ತಾರೆ
ಹೌದಾ? ಬಾ ಸರಿ ಬಿಟ್ಟಿನಿ. ಎಬಲ್ ಕಾಣತಾವ ನಾನು. ಎಬಲ ಎಬಲ್ ನೋಡಿಗ ನೋಡಿ, ಎಬಲ್ ಹೆಂಗ್ ಕಾಣತಾವ ಎಲ್ಲ.
ಪಾಪ. ಏನ್ ನೋಡ್ಗ ಬರೇ ಅಬಲ ಐತಲ್ಲ,
ಹಾ, ಏನ್ ಮಾಡ್ದವ ಇಂಥ ಹೆಂಡತಿನ ಕಟ್ಕೊಂಡಿನಿ, ಎಲ್ಲ ನಡಿಬೇಕಲ್ಲ.
ಏನ್ ಮಾಡೋದಪ್ಪ.
ಮತ್ತೆ ಏನ್ ಏನ್ ಮಾಡಕ್ ಬರ್ತೈತಿ?
ಹ್ಮ್ ಮತ್ತ ಮುಂದ ಹೇಳು.
ಹಾ ಹಾ ಹಾ
ಹ್ಮ್ ಹಾ ನಾ ಏನ್ ಅಡಿಗೆ ಮಾಡಲ್ಲ ನೋಡಿ ಈಗ ಸಂಜೆಕ.
ಬಿಟ್ಬಿಡು ನನಗೇನು ಬ ಮ್ಯಾಗಿ ಪ್ಯಾಕೆಟ್ದಾಗ ಕುಚ್ಕೊಂಡ್ ತಿಂದ್ಬಿಡ್ತೇನ.
ಹ್ಮ್ ಮ್ಯಾಗಿ ಪ್ಯಾಕೆಟ್ ತಿನ್ಬೇಕು ನೀನ್ ಜೀವ.
ಹಾ, ಹಸದ ರೀ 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 ಅನ್ನಕ
ಹ್ಮ್ ನಾ ಯಾಕೆ ನಿನಗ ಅಲ್ಲಿ ದೇವ್ರ ನನಗೇನ್ ಕೈ ಕಾಲು ಕೊಟ್ಟಿಲ್ಲ, ಏನ್ ಮಾಡ್ಕೊಂತಿರ್ತೀನಿ ಅಲ್ಲ.
ಮತ್ ಮಧ್ಯಾಹ್ನ ಅನ್ನಕತ್ತಿದ್ದಿ.
ನಿನ್ನಂತ ನೀ ಮ್ಯಾಗಿ ಮಾಡ್ಕೊಂತಿತ್ತಿ ಅಂದ್ರ ಹೆಣ್ಮಗಳ ನಾನು.
ಗ್ಯಾಸಿನ ಸ್ವಿಚ್ ಕಿತ್ತಿಡ್ತೀನ.
ಕಿತ್ಕೋ ಹೋಗ್ ಕಟ್ಟಿಗೆ ತಗೊಂಬಂದ
ಹಚ್ಚ ಮಗಳ, ನೀ ಹ್ಯಾಂಗ ಹಚ್ಚಿ ನೋಡ್ತೇನ. ಗ್ಯಾಸ್ ಕಿತ್ತು ಇಡ್ತೇನ.
ಕಿತ್ತು ಕಟ್ಟಿಗೆ ಮಾಡ್ಕೊಂಬಂದು ಒಲಿ ಹಚ್ತೀನಿ.
ಹಾ
ಹಾ ಏನ್ ದೊಡ್ಡ ರೈತನ ಮಗಳದಿನಿ ನೋಡು ನೋಡು ನೋಡು
ಹಾ ಅಂದ್ರ ಒಲಿ ಹೆಚ್ಚಿ ನನಗೆ ಇನ್ನೊಂದ್ಸಲಿ ಪೇಂಟ್ ಅಲ್ಲ, ಮನಿಗೆ ಇನ್ನೊಂದ್ಸಲಿ ಪೇಂಟ್ ಹಚ್ಚಿ ಕೊಡ ಮಾಡಕಿನಿ.
ಅಡಿಗೆ ಮಾಡತ್ತೀನಿ ಒಟ್ಟು ಮಾಡೋದ್ ಮಾಡುವ. ನೀ ಏನ್ರ ಮಾಡ್, ನನಗೇನ ನನ್ ಹೊಟ್ಟೆ ತುಂಬಿರ್ ಸಾಕು.
ಮಗು ಮರ್ತು ಬಿಡೋದನ್ನು, ಮರ್ತು ಬಿಡೋದನ್ನು.
ಹಾ ಹಾ ನಾನು ಅಲ್ಲೇ ಹೋಗ್ತೀನಿ ಅಲ್ಲಿ ಇದಕ್ಕ, ಅಲ್ಲೇ ಹೋಟೆಲ್ ಐತ್ಲ ಇಲ್ಲಿ ನಿನ್ನ ಹೆಸರಿನ ಮ್ಯಾಗ.
ಯಾವತ್ತು ಎದಕ್ಕ ಇಡ್ಲಿ ಯಾವಾಗ ಸಿಗ್ತಾವ?
ಹಾ ಇಷ್ಟೊತ್ನ್ಯಾಗ ಅವ್ರ ಬೇರೆ ಸ್ನ್ಯಾಕ್ಸ್ ಸಿಗ್ತಾವು, ಬಜ್ಜಿ ಗಿಜ್ಜಿ ಏನು ಇಟ್ಟಿರ್ತೀನಿ ಹೇಳ್ತೀನಿ.
ಯಾವಾಗ ಸಿಗ್ತಾವ ಇಡ್ಲಿ? ಹೋಗ್ ಅಂಗಡಿಯಾಗ ಮುಂದ ಎಲ್ಲ ತಿಂದ ಕಿಶಂದ್ರ ಪ್ಲಾಸ್ಟಿಕ್ ಒಗದಿರ್ತಾರ.
ಇಂಥ ಇಂತಲ್ಲೇ ದಿನ ಇಟ್ಟಿರ್ತಿ ಈಗ ಅಡ್ಡಾಡ್ತಾನಲ್ರಿ, ಗಾಡಿ ನಂಬರ್ ಬರ್ಕೋರಿ, ಅವನ ಹೆಸರ್ಲೇ ಇದನ್ನ ಬರ್ಕೋರಿ ಅಂತ ಹೇಳಿ ಬರ್ತೀನಿ.
ಬೇಬಿ, ಇದು ಆಂಧ್ರ, ಕರ್ನಾಟಕ ಅಲ್ಲ.
ಅಯ್ಯೋ ಬೇಬಿ, ಎಲ್ಲ ನಂಗೆ ಪರಿಚಯ ಅದಾರ ಬೇಬಿ. ಏರ್ ಬಿಡಪ್ಪ ಮಂಡ ಏನ ಹಂಗ ನಾವು ಅಡಿಗೆ ಊಟ ಎಲ್ಲ ಮಾಡೋರ.
ಹ್ಮ್
ಎಲ್ಲಾರು ಆರಾಮದಿರಿಲ್ವ ಅಪ್ಪ ಎಲ್ಲ? ಹೆಂಗ್
ನಿಮ್ಮ ನಿಮ್ಮ ಮನೆಯವ್ರನ್ನ ಕೇಳ, ನಿಮ್ಮಪ್ಪ ನೋಡ್ತಾನಲ್ಲ ಎಮ್ ಎಸ್ ಆಯಿಲ್.
ಎಮ್ ಎಸ್ ಇಲ್ಲಿ ನೋಡ್ತಾನ ಅಳ್ತಾನ ಒಬ್ರು, ಅದಕ್ಕೆ ಅವ್ನು ತೋರ್ಸಲ್ಲ.
ಹ್ಮ್ ನಿಮ್ಮಪ್ಪ, ನಿಮ್ಮ ತಮ್ಮ, ನಿಮ್ಮ ತಂಗಿಗೆ ಎಲ್ಲರಿಗೆ ಹಾಯ್ ಹೇಳು.
ಹ್ಮ್ ಎಲ್ಲರಿಗೆ ಹಾಯ್. ಎಲ್ಲಾರು ಎಲ್ಲಾರು ಯಾರು ನೋಡಕತ್ತೀರಿ ಎಲ್ಲರಿಗೆ ಹಾಯ್. ಎಲ್ಲಾರು ನಮ್ಮ ಮನೆಯವ್ರ, ಎಲ್ಲರಿಗೆ ಹಾಯ್.
ಶರಣ ಶರಣಾರ್ಥಿ.
ಹಾ ತಥಾಸ್ತು.
ನಾವು ನಿನಗೆ ಅಂದಿಲ್ಲ,
ಶರಣು ಶರಣ್ ಆರ್ತಿ. ಶರಣುನ ನನಗ ಅಂದಿದ್ದು, ಅವ್ರಿಗೆಲ್ಲ ತಿಳ್ಕೊ.
ಎಲ್ಲಿಂದ ಜೋಡಾದೇವ ತಾಯಿ.
ನಮಸ್ಕಾರ ಅಂದಿದ್ರೆ ನಾ ಮಾತಾಡ್ತಿದ್ದಿಲ್ಲ.
ನಮಸ್ಕಾರ ಎಲ್ಲರಿಗೆ.
ಹಾ ಹಂಗಂದ್ರ ಓಕೆ.
ಆಯ್ತಾ?
ನಾವಂತರೂ ಸೂಪರ್ ಆಗಿದ್ದೀವಿ, ನೀವು ಹೆಂಗದೀರ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ.
ತಿಳಿಸ್ರಿ.
ಯಾಕಂದ್ರೆ ಭಾಳ ದಿನ ಆತು ನಾವು ವಿಡಿಯೋ ಮಾಡಿರಲಿಲ್ಲ, ಇವತ್ತು ಮಾಡೀವಿ.
ನಾನು ಜಾಸ್ತಿ ವಿಡಿಯೋದಾಗ ಬರಕ್ಕೆ ಹೋಗೋದಿಲ್ಲ, ಹೌದಾ?
ಹೌದು, ಅದೊಂದು ದೊಡ್ಡದು ಕ್ವಶನ್ ಮಾರ್ಕ್.
ನನಗೆ ಯಾಕ ಏನು ಅಂತ ಕೇಳಕ್ಕೆ ಹೋಗ್ಬೇಡ.
ಹ್ಞೂ ಅಣ್ಣ ಎಲ್ರಿ, ಅಣ್ಣ ಎಲ್ಲಿ ಹೋಗ್ಯಾನ್ರಿ, ಡ್ಯೂಟಿ ಇಲ್ಲನ್ರಿ, ಡ್ಯೂಟಿ ಹೋಗ್ಯಾನನ್ರಿ, ಚಂತನ ಈ ಕ್ವಶನ್ ಹಾಕ್ಬೇಡ್ರಿ.
ಜಾಸ್ತಿ ನಾ ವಿಡಿಯೋದಾಗ ಬರೋದಿಲ್ಲ. ಯಾಕೆ ಬರತಿಲ್ರಿ ಏನು ಒಂದು ಕ್ವಶನ್ ಹಾಕಕ್ಕೆ ಹೋಗ್ಬೇಡ್ರಿ. ಏನಿದ್ರು ನನ್ನ ವಾಯ್ಸ್ ಬರ್ದಿರ್ತೈತಿ, ಮೇಡಮ್ ಅವರ ವಿಡಿಯೋನ ಮಾಡಿ ಹಾಕ್ತಿರ್ತಾರೆ.
ಹ್ಞೂ
ಸೊ ಅವ್ರಿಗೆ ನಾವು ಹಿಂದೆ ನಿಂತ ಕ್ಯಾಮ್ರಾಮನ್ ಆಗಿ ವಿತ್ ಎಡಿಟರ್ ಆಗಿ ಬ್ಯಾಕ್ ಸಪೋರ್ಟರ್ ಆಗಿ ಎಲ್ಲ ಆಗಿ ಇವರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಕ್ಯಾಮ್ರಾಮನ್, ಬ್ಯಾಕ್ ಸಪೋರ್ಟ್ ಎಲ್ಲ.
ಅವ್ರು ಏನಾರ ಏನಾರ ಮಾಡಿ ಹಾಕ್ತಿರ್ತಾರ.
ಹ್ಞೂ ಅಷ್ಟ
ನಿಮ್ಮ ಟೈಮ್ ಫ್ರೀ ಇದ್ರೆ ಸಿಕ್ಕ ನೋಡ್ರಿ.
ನೋಡ್ರಿ. ಇಷ್ಟ ಆದ್ರೆ ಹಂಗ ಒಂದು ಸಣ್ಣ ಲೈಕ್ ಮಾಡ್ರಿ, ಹೆಚ್ಚು ಕಡಿಮೆ ಹ್ಞೂ ಇಲ್ಲ
ಓಕೆ, ನಮಗಂತ ಟೈಮ್ ಕೊಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೆಲಸ ಮುಗಿದು ಸ್ವಲ್ಪ ಟೈಮ್ ಸಿಕ್ತಂದ್ರೆ ಆ ಗ್ಯಾಪ್ನ ನೋಡ್ಬೇಡ್ರಿ, ನೋಡ್ರಿ ಮತ್ತೆ.
ನೋಡ್ಬೇಕು ಅನ್ಸಿದ್ರ ಅದು. ಹ್ಞೂ ಇಷ್ಟ ಆದ್ರ ಮತ್ತು ಸಿಗ ಅದ ಮತ್ತ ಮುಂದಿನ ವಿಡಿಯೋದಾಗ ಸಿಗುನ್ರಿ.
ಓಕೆ, ಮುಂದಿನ ವಿಡಿಯೋದಾಗ ಮತ್ತೆ ಮಾತಾಡಿ ಮುಂದೆ
ಅಲ್ಲಿವರೆಗೂ ನಮಸ್ಕಾರ ರೀ.
ಎಲ್ಲರಿಗೆ ನಮಸ್ಕಾರ ರೀ.
ದೊಡ್ಡ ಮಂದಿಗೆ, ದೊಡ್ಡವ್ರ.
ದೊಡ್ಡ ಮಂದಿಗೆ ಎಲ್ಲರೂ ದೊಡ್ಡವರ ಬಿಡು.
ಹ್ಞೂ
ಮತ್ತೆ ಮುಂದೆ ವಿಡಿಯೋ ಹಾಕೊಂಡ್ರಿ.
ಹಾಂ ರೀ, ಬಾಯ್.